ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಮಕರ ಜ್ಯೋತಿಯ ದರ್ಶನವಾಗ್ತಾ ಇದೆ. ಶಬರಿಮಲೈನಲ್ಲಿ ಸಾವಿರಾರು ಲಕ್ಷಾಂತರ ಭಕ್ತರ ಏಕೈಕ ಆಸೆ ಏನಿರುತ್ತೆ ಅಂದ್ರೆ ಮಕರ ಜ್ಯೋತಿಯ ದರ್ಶನವಾಗಬೇಕು ಅಂತಾನೆ ಜನವರಿಯಂದು ಸಂಕ್ರಾಂತಿಯಂದು ಎಲ್ಲರೂ ಕೂಡ ಶಬರಿಮಲೆಗೆ ಮಾಲೆ ಹಾಕಿ ಹೋಗ್ತಾ ಇರ್ತಾರೆ. ಮಕರ ಜ್ಯೋತಿಯ ಮೂಲಕ ಅಯ್ಯಪ್ಪನ ದರ್ಶನವಾಗಲಿ ಅನ್ನೋ ಆಸೆ, ಆ ಜ್ಯೋತಿಯ ದರ್ಶನದ ಮೂಲಕ ನಮ್ಮ ಸಕಲ ಪಾಪಕರ್ಮಗಳು ನಿವಾರಣೆಯಾಗತ್ತೆ, ಅಯ್ಯಪ್ಪ ನಮ್ಮೆಲ್ಲರ ಮೇಲೆ ಕೃಪೆ ತೋರ್ತಾನೆ ಅನ್ನೋ ಕಾರಣದಿಂದಾಗಿ ಶಬರಿಮಲೆಯತ್ತ ಭಕ್ತಾದಿಗಳು ಹರಿದು ಹೋಗ್ತಾ ಇರುವಂತಹ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಇದು ಶಬರಿಮಲೆಯ ನೇರ ದೃಶ್ಯಗಳು, ಲೈವ್ ವಿಜುವಲ್ಸ್. ಹಲವು ನಟರು, ನಟ್ ಹಲವಾರು ಜನ ನಿರ್ಮಾಪಕರು, ನಿರ್ದೇಶಕರು, ಗಣ್ಯರು ಶಬರಿಮಲೆಯ ಅಯ್ಯಪ್ಪ ಸ್ವಾಮಿಯ ದರ್ಶನಕ್ಕೋಸ್ಕರ ಕಾದು ನಿಂತಿರೋದನ್ನ ನೀವೆಲ್ಲರೂ ನೋಡ್ತಾ ಇದ್ದೀರಾ. ಶಬರಿಮಲೆಯ ಮಕರ ಜ್ಯೋತಿ ದರ್ಶನಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಶಬರಿಗಿರಿಯಲ್ಲಿ ಸಂಜೆ ಆರು ನಲವತ್ತಕ್ಕೆ, ಅಂದ್ರೆ ಇನ್ನು ನಲವತ್ತು ನಿಮಿಷಗಳು ಇದೆ ಮಕರ ಜ್ಯೋತಿಯ ದರ್ಶನವಾಗೋದಕ್ಕೆ. ಈಗಾಗಲೇ ಲಕ್ಷಾಂತರ ಭಕ್ತರು makara jyothi ದರ್ಶನಕ್ಕೆ ಕಾತರದಿಂದ ಕಾಯ್ತಾ ಇದ್ದಾರೆ. ನೀವು ಕಾಲಿಡೋದಕ್ಕೆ ಜಾಗ ಇರೋದಿಲ್ಲ. ಶಬರಿಮಲೆಗೆ ಹೋಗೋರಿಗೆ ಗೊತ್ತಿರುತ್ತೆ ಇವತ್ತಿನ ದಿನದ ಮಹತ್ವ ಮತ್ತು ಅಲ್ಲಿ ಹೇಗಿರುತ್ತೆ ವಾತಾವರಣ ಅಂತ. ಎಲ್ಲೆಲ್ಲೂ ಸ್ವಾಮಿಯೇ ಶರಣಮಯ್ಯಪ್ಪ ಅನ್ನೋ ಘೋಷಣೆಗಳನ್ನ ಕೂಗ್ತಾ ಇರ್ತಾರೆ, ಅಲ್ಲಲ್ಲೇ ನಿಂತಿರ್ತಾರೆ. ಮಕರ ಜ್ಯೋತಿಯ ದರ್ಶನ ದೇವಾಲಯದ ಎದುರಿನಿಂದ ನೋಡೋದೇ ನಮ್ಮ ಸೌಭಾಗ್ಯ ಅಂತ ಬಹಳಷ್ಟು ಜನ ಕಾತರದಿಂದ ಕಾಯ್ತಾ ಇರ್ತಾರೆ. ಅಯ್ಯಪ್ಪ ಸ್ವಾಮಿಯನ್ನ ಪೂಜಿಸೋದಕ್ಕೆ ಅಪಾರ ಸಂಖ್ಯೆಯ ಭಕ್ತರು ಈಗಾಗಲೇ ಆಗಮಿಸಿರೋದನ್ನ ನೀವು ನೋಡ್ತಾ ಇದ್ದೀರಾ. ಶಬರಿಮಲೆಯ ಜ್ಯೋತಿ ದರ್ಶನ, ಮಕರ ಜ್ಯೋತಿಯ ದರ್ಶನ ಮತ್ತು ಈ ವ್ರತಗಳು ಹೇಗಿರುತ್ತವೆ ಮಾಲೆ ಹಾಕದ ಮೇಲೆ, ಒಬ್ಬ ಶಬರಿಮಲೆಯ ಮಾಲಾಧಾರಿಯ ಮನಸ್ಸು ಹೇಗಿರುತ್ತೆ, ಆ ವ್ರತ ಹೇಗಿರುತ್ತೆ, ಆ ದಿನಗಳು ಹೇಗಿರುತ್ತೆ, ಹಾಗೆ ಸಂಕ್ರಾಂತಿಯಂದು ಜ್ಯೋತಿ ದರ್ಶನ ಒಬ್ಬ ಭಕ್ತನ ಜೀವನದಲ್ಲಿ ಎಷ್ಟು ಮುಖ್ಯ, ಇದೆಲ್ಲದರ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ಗುರುಸ್ವಾಮಿಗಳಾದ ಬಾಲಚಂದ್ರ ಗುರುಸ್ವಾಮಿಗಳು ನಮ್ಮ ಜೊತೆ ಇದ್ದಾರೆ. ಗುರುಸ್ವಾಮಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಮಿ ಶರಣು, ಸ್ವಾಮಿ ಶರಣು.
ಆ ಒಂದು ಸುಂದರ ಕ್ಷಣಕ್ಕೆ ನಾವು ಬಂದು ನಿಂತಿದ್ದೀವಿ. ಅಂದ್ರೆ ಮಕರ ಜ್ಯೋತಿಯ ದರ್ಶನಕ್ಕೆ ಇನ್ನೇನು ಮೂವತ್ತೊಂಬತ್ತು ನಿಮಿಷಗಳು ಮಾತ್ರ ಬಾಕಿ ಇದೆ.
ಖಂಡಿತ ಬಾಕಿ ಇದೆ.
ಎಷ್ಟೋ ಜನ ಇಡೀ ವರ್ಷ ಕಾಯ್ತಾ ಇರ್ತಾರೆ ಮಕರ ಜ್ಯೋತಿಯ ದರ್ಶನಕ್ಕೋಸ್ಕರ.
ಖಂಡಿತ ಖಂಡಿತ
ಶಬರಿಮಲೆಯ ಮಾಲಾಧಾರಣೆ ಹಿಂದಿನ ವರ್ಷದಿಂದಲೇ ಆರಂಭ ಆದರೂ ಕೂಡ ಜನವರಿ ಬಂತು ಅಂತ ಹೇಳಿದ್ರೆ ಜನವರಿ ಹದಿನಾಲ್ಕು ಅಥವಾ ಹದಿನೈದನೇ ತಾರೀಕು ಮಕರ ಜ್ಯೋತಿಯ ದರ್ಶನಕ್ಕೋಸ್ಕರ ಬಹಳ ಕಾತರದಿಂದ ಕಾಯ್ತಾ ಇರ್ತಾರೆ.
ಆರಂಭ ಆಗಿರ್ತದೆ. ಖಂಡಿತ ಖಂಡಿತ.
ಈ ಕ್ಷಣ ಕಣ್ ತುಂಬಿಕೊಂಡಿದ್ದಾರೆ. ಎಷ್ಟು ಬಾರಿ ಮಕರ ಜ್ಯೋತಿಯ ದರ್ಶನ ಮಾಡಿದ್ದೀರಿ ಅದೇ ಸ್ಥಳದಿಂದ?
ನಾವು ಸುಮಾರಾಗಿ ಒಂದು ಮೂರು ಸರಿ ಅಂದರೆ ನಾಲ್ಕು ಸರಿ ಮಾಡಿದ್ದೀವಿ.
ಹಾ ಹಾ
ಆದರೆ ಅನಿವಾರ್ಯ ಕಾರಣಗಳಿಂದ ಈ ಸಂದರ್ಭದಲ್ಲಿ ನಾವು ಹೋಗೋಕ್ಕಾಗ್ತಾಯಿಲ್ಲ. ಯಾಕಂದರೆ ನಮ್ಮದು V C Narayanaswamy Ayyappa group circle Maramma ದೇವಸ್ಥಾನ ಅಂತ ಹೇಳ್ಬಿಟ್ಟು ಹೇಳಿ ಸುಮಾರು ಮೂವತ್ತೈದು ವರ್ಷಗಳಿಂದ ಯಾತ್ರೆ ಮಾಡ್ತಾ ಇದ್ದೀವಿ ನಾವಲ್ಲಿ.
ಆದರೆ ನಮ್ಮ ಗ್ರೂಪಲ್ಲಿ ಒಂದು ನೂರಾರು ಜನ ಇದ್ದಾರೆ.
ಹಾಂ.
ಸೊ ನೂರಾರು ಜನ ಕರ್ಕೊಂಡೋಗಿ ಸನ್ನಿಧಾನದಲ್ಲಿ ಈ ಈ ಸಂದರ್ಭದಲ್ಲಿ ಹದಿನಾಲ್ಕನೇ ತಾರೀಕಿನ ಸಂದರ್ಭದಲ್ಲಿ ಜ್ಯೋತಿ ಬರುವ ದಿನದಲ್ಲಿ ಅಲ್ಲಿ ಅಕಾಮಿಡೇಷನ್ ಕಷ್ಟ ಇದೆ, ಅಂದರೆ ವಸತಿ ವ್ಯವಸ್ಥೆ ತುಂಬ ಕಷ್ಟ ಇದೆ, ಅಷ್ಟು ಜನಸಂಖ್ಯೆ ಇರ್ತಾರೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಕಷ್ಟ ಆಗುತ್ತೆ ಅನ್ನೋಕ್ಕೋಸ್ಕರ ಈಗ ಒಂದು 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 ಯೋ ಐದಾರು ವರ್ಷಗಳಿಂದ ಈಚೆಗೆ ನಾವು ದರ್ಶನ ಮಾಡಿಬಿಟ್ಟು, ಬಟ್ ಬಿಫೋರಾಗಿ ಏನು ಮುಂಚಿತವಾಗಿ ಯಾವ ಥರ ದರ್ಶನ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋ ಒಂದು ಪರಿಕಲ್ಪನೆ ಮುಖಾಂತರವಾಗಿ ನಾವೆಲ್ಲ ಯಾತ್ರೆ ಮಾಡ್ತಾ ಇದ್ದೀವಿ.
ಹ್ಮ್
ಅಟ್ ಪ್ರೆಸೆಂಟಾಗಿ ಒಂದು ನಾಲ್ಕು ಸರಿ ದರ್ಶನ ಮಾಡೀವಿ. ಅದು ಮನುಷ್ಯನ ಒಂದು ಜೀವನದ ಒಂದು ಕೊನೆಯ ಕ್ಷಣ ಅಂತ ಹೇಳ್ತಾರಲ್ಲ, ಏನೋ ಒಂದು ನನಗೆ ತೃಪ್ತಿಯನ್ನು ಹೇಳ್ಕೊಳಕ್ಕಾಗಲ್ಲ, ಅತ್ಯಲ್ಪ ಒಂದು ತೃಪ್ತಿ ಇರುತ್ತಲ್ಲ, ಆ ತೃಪ್ತಿ ಅಲ್ಲಿ ಕಾಣ್ತೀವಿ ನಾವು, ಸನ್ನಿಧಾನದಲ್ಲಿ ಕಾಣ್ತೀವಿ.
ಹ್ಮ್ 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 ಜೀವನದಲ್ಲೇ ಅತೀ ದೊಡ್ಡ ತೃಪ್ತಿ.
ಅತೀ ಅತೀ ಸಂಭ್ರಮದ್ದು, ಅತಿ ಸಂತೋಷದ್ದು ಆ ಕ್ಷಣ ಇದೆಯಲ್ಲ, ಜಸ್ಟ್ ಒಂದು ಮೂರು ಅಥವಾ ಒಂದು ನಾಲ್ಕು ನಿಮಿಷದೊಳಗೆ ಮುಗಿದೋಗುತ್ತೆ.
ಹ್ಮ್ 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 ಹ್ಮ್
ಆ ಕ್ಷಣಕ್ಕೋಸ್ಕರ ನಾವು ಕಾಯ್ತಾ ಇರ್ತೀವಿ ಅಲ್ಲಿ. ಅದು ತುಂಬ ಅತ್ಯಮೂಲ್ಯವಾಗಿರ್ತದೆ ಆ ಕ್ಷಣ. ಜ್ಯೋತಿ ಕಣ್ಣಿಗೆ ಕಾಣಿಸ್ತಾ ಇರ್ಬೇಕಾದ್ರೆ ನಮ್ಮ ಮೈಯಲ್ಲಿ ಒಂಥರದ ರೋಮಾಂಚನ ಕಾಣ್ತೀವಿ, ಸಾಕ್ಷಾತ್ ಭಗವಂತನೇ ಬಂದ ದರಿಗೆ ನಾನು ಒಂದು ಅಭಿಪ್ರಾಯದಲ್ಲಿ ನಾವು ನೋಡ್ತಾ ಇರ್ತೀವಿ.
ಹ್ಮ್ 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 ಹ್ಮ್
ನಿಜವಾಗ್ಲೂ ಒಂದು ಸರಿ ಯಾರೇ ಆಗಲಿ ನಾವು ಹೇಳ್ತಾ ಇರೋದು, ಭಗವಂತನ ಸನ್ನಿಧಾನಕ್ಕೆ ಒಂದು ಸರಿ ಹೋಗಿ ಬಂದರೆ ಮತ್ತು ಪುನಃ ಮಾರನೇ ವರ್ಷ ಯಾರು ಮಾಲೆ ಹಾಕ್ಕೊಂಡು ಹೋಗ್ತಾಯಿದ್ರೆ ನಾವು ಹೋಗ್ಬೇಕಾಯ್ತೇನೋ, ನಾವು ಹೋಗಿದ್ರೆ ಒಳ್ಳೇದಿತ್ತು, ಈ ಸರಿ ಹೋಗೋಣ, ಭಗವಂತನ ದರ್ಶನ ಮಾಡೋಣ ಅನ್ನೋ ಮನೋಭಾವನೆ ಕ್ರಿಯೇಟ್ ಆಗ್ತಾ ಇರ್ತದೆ.
ಹ್ಮ್ ಹ್ಮ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.